ಬದುಕಲಾರೆ ತಾಯಿ, ಬದುಕಲಾರೆನಮ್ಮ.
ಅಪ್ಪ,
ಮಗಳ ಮದುವೆ ಮಾಡಲಾರದ ಹೇಳಿ ಅಮ್ಮ ನಾನು.
ಅಪ್ಪ,
ಸಾವಿತ್ರಿ, ನಿನ್ನ ಅಣ್ಣ ನಾನು ಮಸಣದ ಯಾತ್ರೆ ಮಾಡುತ್ತಿರುವೆ. ಸಾವಿತ್ರಿ, ನೀನು ಒಂಟಿಯಾಗಿ ಹೇಗಮ್ಮ ಬದುಕ್ತೀಯ? ಸಾವಿತ್ರಿ, ಕೊನೆಯ ಗಳಿಗೆಯಲ್ಲಿ ನಾನು ನಿನಗೊಂದು ಮಾತು ಕೇಳ್ತೀನಿ, ಖಂಡಿತವಾಗಿ ನಡೆಸಿಕೊಡ್ತೀಯ ಮಗಳೇ? ನಡೆಸಿಕೊಡ್ತೀಯ
ಕೇಳಪ್ಪ, ನಾನು ಖಂಡಿತವಾಗಿ ನಡೆಸಿಕೊಡ್ವಿ.
ಮಗಳೇ ಸಾವಿತ್ರಿ? ಗರತಿಯ ಉದರದಲ್ಲಿ ಜನಿಸಿದ ನಿನ್ನ ಅಣ್ಣ ಕಳ್ಳತನ ಮಾಡಿ ಕೈಗೆ ಕಬ್ಬಿಣದ ಖಡ್ಗ ತೊಟ್ಟು ಕಾರಾಗೃಹ ಸೇರಿದ.
ಅಪ್ಪ,
ಹೇಸಿ ಬಾಳು ಸಾಗಿಸಿದ ನಿನ್ನ ಅಣ್ಣ. ನೀನು ಮಾತ್ರ ಹಾಗಾಗದಿರಮ್ಮ.
ಅಪ್ಪ,
ಹೊಟ್ಟೆಯ ಪಾಡಿಗಾಗಿ ಕೆಟ್ಟ ಕೆಲಸಕ್ಕೆ ಕೈ ಹಾಕಬೇಡ. ದುರ್ವಿಧಿ ನಿನ್ನೊಡನೆ ಹೋರಾಡುವಾಗ ಹೆದರಿ ಹೇಡಿಯಾಗಬೇಡ. ಕಾಮಕರ ಕೈಗೊಂಬೆಯಾಗಿ ಸೂಳೆಯ ಬಾಳು ಸಾಗಿಸದೆ ಕೊನೆಗೆ ಭಿಕ್ಷಕನಾದರೂ ಮದುವೆಯಾಗಿ ಗರತಿಯ ತತ್ವ ಪಾಲಿಸ್ಬೇಕಮ್ಮ, ಗರತಿಯ ತತ್ವ ಪಾಲಿಸ್ಬೇಕು.
ಆಯ್ತಪ್ಪ, ನೀನು ಹೇಳಿದಂತೆ ನಾನು ಗರ್ತೆಯಾಗಿ ಬಾಳ್ತೀನಪ್ಪ. ಈ ನಿನ್ನ ಮನೆಗೆ ಕಲಂಕ ಮಾತ್ರ ತರಲಾರೆ. ಈ ಸಾವಿತ್ರಿ ಹೆಸರು ತೆಕ್ಕಿ ಈ ನನ್ನ ಮನೆಗೆ ಕಲಂಕವನ್ನು ತರಲಾರಪ್ಪ, ನಿನ್ನ ಕಲಂಕವನ್ನು ತರಲಾರೆ. ನಿನ್ನ ಮಾತು ನಡೆಸಿಕೊಡ್ಬೇನಪ್ಪ.
ಹೌದು ಮಗಳೇ, ಹೌದು ಮಗಳೇ, ಸತಿ ಸಾವಿತ್ರಿ ಹಾಗೆ ಬಾಳಬೇಕು. ಸೀತಾ ಸಾವಿತ್ರಿಯರು ಬೆಳಗಿದ ಈ ನಾಡಿನಲ್ಲಿ ಜನಿಸಿದ ನಾರಿಯಮ್ಮ ನೀನು ಸಾವಿತ್ರಿ.
ಅಪ್ಪ,
ಸಾವಿತ್ರಿ, ಒಂದು ವೇಳೆ ಜಗದೀಶ ಜೈಲಿನಿಂದ ಬಿಡುಗಡೆಯಾಗಿ ಬಂದ್ರೆ ಅವನಿಗೆ ಈ ಮನೆಯಲ್ಲಿ ಸ್ಥಾನ ಕೊಡಬೇಡ. ಮಗು ಸಾವಿತ್ರಿ, ಮಗು ಸಾವಿತ್ರಿ, ಮಗಳೇ.
ಅಪ್ಪ, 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 ಅಪ್ಪ.
ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ, ನಗುತೈತಿ ದೈವ ಅಲ್ಲಿ.